ಮಜ್ಜಿಗೆ ಮಾಡ್ಬಿಡ್ತೀನಿ, ಪೂರ್ತಿ ಮೊಸರು ವೇಸ್ಟ್ ಆಗಲ್ವಾ? ಎಲ್ಲ ಒಂಚೂರು ಕುಡ್ಕೋತಾರೆ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಬಂದು ನೋಡ್ತಾ ಇದ್ರೆ ಗೊತ್ತಾಗಿರುತ್ತೆ, ನಮ್ಮ ಊರಿನಲ್ಲಿ ಅಂದರೆ ಅಮ್ಮ ಮನೆಯಲ್ಲಿ ಇದ್ದೀನಿ. ನಿನ್ನೆ ಹೊಸ್ಲು ಮಾರಮ್ಮನ ಜಾತ್ರೆ, ಅಂದರೆ ನಮ್ಮ ಊರ ಗ್ರಾಮ ದೇವತೆ ಜಾತ್ರೆ ಹಬ್ಬ ಇದ್ದ ಪ್ರಯುಕ್ತ ಹಬ್ಬಕ್ಕೆ ಬಂದಿದ್ವಿ. ನಿನ್ನೆ ಜಾತ್ರೆ ಎಲ್ಲ ಆಯಿತು. ಇವತ್ತು ನಮ್ಮ ಊರಿಗೂ ಹೋಗಬೇಕು. ಅಲ್ಲಿ ಕೂಡ ಮಾರಿ ಹಬ್ಬ ಇದೆ ಇವತ್ತು ಮೈಸೂರಲ್ಲಿ. ಅಂದರೆ ನಮಗೆ ಬಂದು ನೈಟು ತಂಬು ತೋರಿಸೋದು, ಹಾಗಾಗಿ ಮಧ್ಯಾಹ್ನ ತನಕ ಇದ್ಬಿಟ್ಟು ಹೊರಡೋಣ ಅಂತ ಹೇಳಿ ಇದ್ದೀವಿ. ಸೊ ಇವತ್ತಿನ ವೀಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಪ್ಲೀಸ್ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂದು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. SheelaRamesh vlog. ಏನು ಬಟ್ಟೆ ಯಾರಾಗ್ತೈತೆ? ಅಮ್ಮ, ಯಾರೋ ಬಂದವ್ರಂತೆ. ಪ್ರೇಮತೆ, ಪ್ರೇಮತೆ ಅಜ್ಜಿನಾ ತಾತನಾ? ನೋಡ್ತಾ ಇರಿ. ಓಕೆ, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು, ಕ್ಲೀನಿಂಗ್ ಎಲ್ಲ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಹಳ್ಳಿಗಳೆಲ್ಲ ಟೈಮಿಂಗ್ಸ್ ನೀರು ಬಿಟ್ಟರೆ, ನೀರು ಬಿಟ್ಟಾಗ ನೀರೆಲ್ಲ ಇಟ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಬಿಡ್ತಾರೆ. ನಮ್ಮ ಮನೆಯಲ್ಲೂ ಅಷ್ಟೆ, ಅಮ್ಮ ನೀರೆಲ್ಲ ಹಿಡಿದು ಪಾತ್ರೆ ಎಲ್ಲ ತೊಳೆದು, ಹಿಂದೆಗಡೆ ತೊಳೆದು, ಮುಂದೆಗಡೆ ಬಾಗಿಲೆಲ್ಲ ತೊಳೆದು, ಬಟ್ಟೆ ಕೂಡ ವಾಶ್ ಮಾಡಿ ತೊಗೊಂಡೋಗೋಣ ಆಗ್ತವ್ರೆ. ಇನ್ನು ನೀರು ಬರ್ತೈತೆ, ಹಂಗಾಗಿ ಅಪ್ಪ ಇಲ್ಲೇ ಬಿಸಿಲಲ್ಲಿ ಹಾಕಿರುವಂಥ ಗಿಡಗಳಿಗೆಲ್ಲ ನೀರು ಹಾಕ್ತವ್ರೆ. ಬಿಸಿಲು ಜಾಸ್ತಿ ಅಲ್ವಾ ಇವಾಗ, ಅದಕ್ಕೋಸ್ಕರ. ಅಮ್ಮ ಬಟ್ಟೆ ಹಾರಾಕ್ಬಿಟ್ಟು ಬರಲಿ, ನಾವು ಒಳಗಡೆ ಬರೋಣ. ಜೋ ಲೇ ಮಾವ, ಯಾವಾಗ ಬಂದ್ರಿ?
ಹಾಕಿ.
ಹ್ಞೂ, ಖಾರದ ಪುಡಿ ನೋಡು, ಇಲ್ಲೇ ಮಡಗಿದಾರೆ. ಛೀ, ಕಿವುಚ್ಬಿಟ್ಟು ಮಡಗದೆ ಕ್ವಾಣ. ಮಜ್ಜಿಗೆ ಮಜ್ಜಿಗೆ ಮಾಡ್ಬಿಡ್ತೀನಿ ಪೂರ್ತಿ. ಮೊಸರು ವೇಸ್ಟ್ ಆಗಲ್ವಾ? ಎಲ್ಲ ಒಂಚೂರು ಕುಡ್ಕೋತಾರೆ. ಮಸಾಲೆ ಏನ ಈಕೆ.
ಹಾಗೆ ನಾವಿವಾಗ ಇದ್ದೀವಿ ನಮ್ಮ ಮನೆಯಲ್ಲಿ, ಅಂದರೆ ವಾಪಸ್ ನಮ್ಮ ಮನೆಗೆ ಮೈಸೂರಿಗೆ ಬಂದ್ವಿ. ಅಲ್ಲೂ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಒಂದು 2:30, 3, 2 ಗಂಟೆ ಈ ಥರ ನಾವು ಅಲ್ಲಿಂದ ಹೊರಟ್ವಿ. ಯಾಕೆ ಅಂತ ಅಂದರೆ ನಮಗೂ ಕೂಡ ಇಲ್ಲಿ ಮೈಸೂರಲ್ಲಿ ನಮ್ಮ ಮನೆಗಳಲ್ಲಿ ಮಾರಿ ಹಬ್ಬ ಇತ್ತು, ಮಾರಿ ಹಬ್ಬ ಮಾಡಬೇಕಾಗಿತ್ತು. ಹಾಗಾಗಿ ಅಲ್ಲಿಂದ ಅಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಇಲ್ಲೂ ಕೂಡ ಕೆಲಸ ಎಲ್ಲ ಮುಗಿಸಿ ಸಾಕು ಸಾಕು ಅನ್ನುವಂಗೆ ಆಗೋಯ್ತು. ಬಂದು ಕಸ ಎಲ್ಲ ಗುಡಿಸಿ, ಮನೆ ಒರೆಸಿ, ಬಾಗಿಲೆಲ್ಲ ತೊಳೆದು, ರಂಗೋಲಿ ಬಿಟ್ಟು, ದೇವ್ರ ಸ್ನಾನ ಮಾಡ್ಕೊಬಂದು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಎಲ್ಲ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಹೇಳಿ ತಂಬಿಟ್ಟಿಗೆ ಹೂವೆಲ್ಲ ರೆಡಿ ಮಾಡ್ಕೋತಾ ಇದೆ. ಇನ್ನು ತಂಬಿಟ್ಟು ಮಾಡಬೇಕು, ಮತ್ತು ನೈಟ್ ಅಡುಗೆ ಕೆಲಸ ಐತೆ. ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಎಷ್ಟು ಬೇಗ ಮಾಡ್ತಾಯಿದ್ರು ಕೆಲಸನೇ ಸಾಕ್ತಾಯಿಲ್ಲ ಅಂತ ಅನ್ನಿಸ್ಬಿಡ್ತು. ಊರಿಂದ ಬಂದಾಗಲೇ, ಊರಿಂದ ಅಂತಲ್ಲ, ಹೊರಗಡೆ ಎಲ್ಲಾದರೂ ಹೋಗ್ಬಿಟ್ಟು ಬಂದು ಕೆಲಸ ಮಾಡಬೇಕು ಅಂದ್ರೇ ಸ್ವಲ್ಪ ಟಯರ್ಡ್ ಆದಂಗೆ ಅನಿಸುತ್ತೆ. ಅಂಥದ್ರಲ್ಲಿ ನಿನ್ನೆಯಿಂದ ಅಮ್ಮನ ಮನೆಯಲ್ಲಿ ಇದ್ಬಿಟ್ಟು ಹಬ್ಬ ಎಲ್ಲ ಆಚರಿಸ್ಕೊಂಡು ಎಲ್ಲರೂ ಖುಷಿ ಖುಷಿಯಾಗಿದ್ದು ಮತ್ತೆ ವಾಪಸ್ ನಮ್ಮ ಮನೆಗೆ ಬಂದವರು ಕೂಡ ರೆಸ್ಟ್ ಮಾಡೋದಕ್ಕೆ ಟೈಮ್ ಸಿಗದೆ ಅಷ್ಟೊಂದು ಕೆಲಸಗಳೆಲ್ಲನೂ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು. ನೀವೇ ಗೆಸ್ ಮಾಡಿ, ನಾವು ಮಧ್ಯಾಹ್ನ ಬಂದ್ವಿ. ಬಂದು ಎಷ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು, ಸ್ನಾನ ಆಗಿರ್ಬೋದು, ದೇವ್ರ ಮನೆ ಕೆಲಸ ಆಗಿರ್ಬೋದು, ಎಲ್ಲನೂ ಕೂಡ ಎಷ್ಟು ಟೈಮ್ ಹಿಡಿಯುತ್ತೆ ಅಲ್ವಾ? ಅದರಲ್ಲೂ ಹಬ್ಬ ಅಂತ ಅಂದರೆ ಸ್ವಲ್ಪ ಎಕ್ಸ್ಟ್ರಾನೇ ಕೆಲಸ ಇರುತ್ತೆ. ಬಟ್ ನಾನು ಈಗಷ್ಟೇ ಎಲ್ಲ ಕ್ಲೀನ್ ಮಾಡೇ ಹೋಗಿದ್ದು. ಮನೆ ಕ್ಲೀನಿಂಗ್ ಎಲ್ಲ ಕಂಪ್ಲೀಟಾಗಿ ಮುಗಿಸಿದ್ವಿ. ಹಬ್ಬಕ್ಕೆ ಮತ್ತು ಮನೆ ದೇವ್ರಿಗೆ ಹೋಗೋದಕ್ಕೆ ಅಂತ ಹೇಳಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಹೋಗಿದ್ದು. ಸೊ ಹಂಗಾಗಿ ಅಷ್ಟೇನು ಕೆಲಸ ಇರಲಿಲ್ಲ. ಮಾಮೂಲಿ ಗುಡಿಸೋದು ಒರೆಸೋದು ಅಂತೂ ಕಂಪಲ್ಸರಿ ಹೆಣ್ಮಕ್ಳುಗಳಿಗಿದ್ದೇ ಇರುತ್ತಲ್ವ, ಅಷ್ಟನ್ನ ಮುಗಿಸ್ಕೊಂಡೆ. ಇವಾಗ ತಂಬಿಟ್ಟು ಕೂಡ ಮಾಡಿ ಪೂಜೆಗೂ ಕೂಡ ತಟ್ಟೆಗೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು, ಆಲ್ರೆಡಿ ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಆದಮೇಲೆ ತಂಬಿಟ್ಟನ್ನ ಮಾಡಿದೆ.
ಇವಾಗ ಪೂಜೆ ಸಾಮಾನು ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಕೂಡ ರೆಡಿ ಆಗಬೇಕು ದೇವಸ್ಥಾನದಕ್ಕೆ ಹೋಗೋದಕ್ಕೆ. ನೋಡ್ತಿದ್ದಂಗೆ 8 ಗಂಟೆ ಟೈಮ್ ಆಗೋಯ್ತು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಮೈಸೂರುಗಳಲ್ಲೆಲ್ಲ ಜಾಸ್ತಿ ನೈಟ್ ಟೈಮೇನೆ ತಂಬಿಟ್ಟನ್ನ ತೋರಿಸುವಂಥದ್ದು ಮಾರಮ್ಮ ತಾಯಿಗೆ. ಹಾಗಾಗಿ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಬೆಳಗ್ಗೆನೇ ಆಗಿದ್ದಿದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಗಿರೋದು. ಇಲ್ಲ 4 ಗಂಟೆ 5 ಗಂಟೆಲಾಗಿದ್ದರೂ ತುಂಬ ರಿಸ್ಕ್ ಆಗಿರೋದು. ಬಟ್ ರಾತ್ರಿ 8 ಗಂಟೆ ಮೇಲೆ 9 ಗಂಟೆ 10 ಗಂಟೆ ಇಷ್ಟೊತ್ತು ತನಕನೂ ತಮ್ಮನ್ನ ತಗೋ ಹೋಗ್ಬೋದು. ಹಂಗಾಗಿ ಏನೂ ತೊಂದರೆ ಇರಲಿಲ್ಲ. ಬಟ್ ನೋಡ್ತಿದ್ದಂಗೆ 8 ಗಂಟೆ ಟೈಮ್ ಆಗೇ ಹೋಯಿತು. ಅಕ್ಕ ಕೂಡ ಕಾಲ್ ಮಾಡ್ತಾಯಿದ್ಲು, ನನ್ನ ಕೆಲಸ ಎಲ್ಲ ಮುಗೀತು, ತಂಬಿಟ್ಟೆಲ್ಲ ರೆಡಿ ಆಯಿತು, ಎಷ್ಟೊತ್ತು ಹೊರಟ್ಪತ್ತೀಯೇ ಅಂತ. ಸರಿ ಅಂತ ಹೇಳಿ ನಾನು ಕೂಡ ಫಾಸ್ಟ್ ಫಾಸ್ಟಾಗಿ ರೆಡಿ ಎಲ್ಲ ಮಾಡಿಕೊಂಡು ಹೊರಟೆ ದೇವಸ್ಥಾನದ ಕಡೆಗೆ.
ಫೋನ್ ಮಾಡಿದ್ಮೇಲೆ ಇನ್ನೂ ಚಕ ಚಕ ಅಂತ ರೆಡಿ ಆಗಿ
ವಾ, ಫೋನ್ ಮಾಡಲಿಲ್ಲ ಅಂದಿದ್ರಿ ಇನ್ನೊಸಿ ನಿಧಾನ ಮಾಡ್ಕೊ ಬರ್ವೇನು.
ಇನ್ನು ನಿಧಾನ ಮಾಡ್ಕೊಂಡು ಗಾಡೀಲಿ ಬಂದ್ಬಿಟ್ಟು ಪೂಜೆ ಮಾಡ್ಕೊ ಬರೋಣ ಅನ್ಕೊಂಬಂದೆ.
ದೇವಸ್ಥಾನದಿಂದ ಬಂದ ತಕ್ಷಣ ನೋಡಿ ಶಾಕ್ ಆಗೋಯ್ತು. ರಶ್ಶು ಅಂದರೆ ಅಷ್ಟೊಂದು ರಶ್ಶು, ಯಾಕೆ ಇಷ್ಟೊಂದು ರಶ್ಶು ಅಂತ ಯೋಚನೆ ಮಾಡಿದ್ರೆ ಇನ್ನೂ ದೇವ್ರನ್ನೇ ಮೆರವಣಿಗೆ ಅಂದರೆ ಮೆರವಣಿಗೆ ಊರಲ್ಲಿ ಮೇನ್ ರೋಡ್ಗಳು ಏನಿರುತ್ತೆ ಮೇನ್ ರೋಡ್ಗಳಲ್ಲೆಲ್ಲ ಮೆರವಣಿಗೆ ಆಗಿತ್ತು. ಅದಾದಮೇಲೆ ದೇವಸ್ಥಾನದ ಸುತ್ತನೂ 3 ಸುತ್ತು ಬರಬೇಕು. ಇಷ್ಟೊಂದು ರಶ್ಶಲ್ಲಿ ಆ ಕಡೆ ಈ ಕಡೆ ಸೈಡ್ ಮಾಡ್ಕೊಂಡು ಬರಬೇಕಲ್ವ, ಅದೊಂದು ಸ್ವಲ್ಪ ಟೈಮ್ ಹಿಡೀತು. ದೇವ್ರನ್ನೇ ಇನ್ನೂ ಒಳಗಡೆ ತಗೊಂಡೋಗಿರಲಿಲ್ಲ, ಅದಕ್ಕೆ ಇಷ್ಟೊಂದು ರಶ್ಶು, ಬಂದವರೆಲ್ಲ ಕಾಯ್ಕೊಂಡು ನಿಂತವ್ರೆ. ಆಲ್ಮೋಸ್ಟು ಪ್ರತಿ ವರ್ಷ ಇಷ್ಟೊತ್ತಿಗೆ 8 ಗಂಟೆ ಅಷ್ಟರಲ್ಲೆಲ್ಲ ದೇವ್ರನ್ನ ಒಳಗಡೆ ತಗೊಂಡು ಹೊಟ್ಟೋಗಿರೋರು. ಆದಷ್ಟು 9 ಗಂಟೆ 9:30 ಅಷ್ಟರಲ್ಲಿ ಸ್ವಲ್ಪ ರಶ್ ಕಡಿಮೆ ಆಗ್ತಾಯಿತ್ತು. ಬಟ್ ಈ ಸಾರಿ ಒಳಗಡೆ ತಗೊಂಡೋಗೋದನ್ನೇ 9 ಗಂಟೆ ಮೇಲ್ ಮಾಡಿಬಿಟ್ರು. ಹೆಣ್ಮಕ್ಳುಗಳು ಬೇಗ ಬೇಗನೆ ಸ್ವಲ್ಪ ರೆಡಿಯಾಗಿ ಬಂದಿರೋರು ಇರ್ತಾರೆ, ಬೇಗ ಪೂಜೆ ಮುಗಿಸ್ಕೊಂಡೋಗಿ ಅಡುಗೆ ಮಾಡಿದ್ರಾಯ್ತು ಅಂತ. ಅಡುಗೆ ಮಾಡಿಟ್ಟು ಸ್ವಲ್ಪ ಲೇಟಾಗಿ ಹೋಗೋಣ ಬಿಡು, ಬಂದ್ರಾಯ್ತು ನಿಧಾನಕ್ಕೆ ಅಂತ ಅಂದ್ಕೊಂಡು ಹೋಗೋರು ಇರ್ತಾರೆ. ಆದರೆ ಏನು ಮಾಡೋದು, ಪೂಜೆ ಸ್ವಲ್ಪ ಲೇಟೇ ಆಗೋಯ್ತು ಅಂತಲೇ ಹೇಳ್ಬೋದು. ಬಟ್ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು. ಪ್ರತಿ ವರ್ಷ ನಾನು ಸ್ವಲ್ಪ ಲೇಟಾಗೇ ಹೋಗ್ತಿದ್ದೆ. ರಶ್ ನೋಡ್ತಿದ್ದೀರಲ್ಲ, ಈ ರಶ್ಶಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡು ತಳ್ಳಾಡ್ಕೊಂಡು ಬರೋದಕ್ಕೆ ಸ್ವಲ್ಪ ಅಡುಗೆ ಗಿಡ್ಗೆ ಎಲ್ಲ ಮಾಡಿಟ್ಟೇನೆ ಒಟ್ಟಿಗೆ ನಿಧಾನಕ್ಕೇ ಹೋದರೆ ನಿಧಾನಕ್ಕೆ ಪೂಜೆ ಗೀಜೆ ಮುಗಿಸ್ಕೊಂಡು ಬೇಕಿದ್ರೆ ಒಂದು ಸ್ವಲ್ಪ ಮಾತಾಡ್ಕೊಂಡು ಗೀತಾಡ್ಕೊಂಡು ಬರ್ಬೋದು, ಟೆನ್ಷನ್ ಇರೋದಿಲ್ಲ ಅಂತೇಳಿ. ಇವತ್ತೂ ಹಂಗೇನೆ ಹೋದೆ ನಾನು. ನಾವು ಹೋದಾಗ ಆಗಲೇ 8:30 8:45 ಆಗಿತ್ತು ನಾವು ಮನೆ ಬಿಟ್ಟಾಗ. ಅಡುಗೆ ಮಾಮೂಲಿ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅನ್ನ ಸಾಂಬಾರು ಮುದ್ದೆ ಎಲ್ಲನೂ ಕೂಡ ಮಾಡಿಟ್ಟೇನೆ ಹೋಗಿದ್ದು. ಪ್ರತಿ ವರ್ಷ ಲೇಟ್ ಆಗೇ ಆಗುತ್ತೆ ಅಂತ ಗೊತ್ತು, ಎಷ್ಟು ಬೇಗ ಹೋದ್ರೂ. ಹಂಗಾಗಿ ನಾನು ಅಡುಗೆ ಎಲ್ಲ ಮಾಡಿಟ್ಟೇನೆ ಹೋದೆ. ಆದರೂ ಕೂಡ ತುಂಬ ಅಂದರೆ ತುಂಬಾ ರಶ್ ಇತ್ತು, ತುಂಬ ಕ್ರೌಡ್ ಇತ್ತು. ನೀವು ಕೂಡ ನೋಡ್ತಾ ಇದ್ದೀರಾ. ಅದ್ರ ಮಧ್ಯದಲ್ಲಿ ಈ ಗಲಾಟೆ, ನೂಕು ನುಗ್ಲು, ಒಬ್ರ ಮೇಲೊಬ್ಬರು ಬೀಳೋದು, ಗಿರ್ಚೋದು, ನೂಕೋದು, ಯಪ್ಪಾ ಸಾಕು ಸಾಕು ಅನ್ನಿಸ್ಬಿಡ್ತು. ಇನ್ನು ನಾನೇನು ಅಂದ್ಕೊಂಡೆ ಅಂತ ಅಂದರೆ 10 ಗಂಟೆ ಮೇಲೆ ಹೋಗಿದ್ದಿದ್ರು ಪರವಾಗಿರಲಿಲ್ಲಲ್ಲಪ್ಪ, ಇಷ್ಟೊಂದು ಲೇಟಾಗುತ್ತೆ ಅನ್ನೋದಾಗಿದ್ದಿದ್ರೆ ಏನೂ ತೊಂದರೆ ಇರಲಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗಿ ಪೂಜೆ ಮಾಡಿಸ್ಕೊಬಂದಿದ್ರು ಆಗ್ತಿತ್ತು ಅಂತ ಅಂದ್ಕೊಂಡೆ. ಫೈನಲಿ ದೇವ್ರದ್ದು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಎಲ್ಲ 3 ಪ್ರದಕ್ಷಿಣೆ ಎಲ್ಲ ಹಾಕಿ ಇವಾಗ ದೇವ್ರನ್ನ ಆರತಿ ಮಾಡಿಬಿಟ್ಟು ಮಾಮೂಲಿ ಇದರಲ್ಲಿ ಬೆಂಕಿದ್ರಲ್ಲಿ ಏನೋ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡಿಬಿಟ್ಟು ತಾಯಿನ ಒಳಗಡೆ ಕರ್ಕೊಂಡ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಎದ್ದು ಬರೋ ಥರ ಕಾಣಿಸ್ತಾ ಇದ್ರು. ಆದಷ್ಟು ಸ್ವಲ್ಪ ಕ್ಲಿಪ್ಪಿಂಗ್ನ ಇಟ್ಕೊಂಡೆ. ಎಲ್ಲ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದ್ರಲ್ಲೇ ಮುಂದೆ ಮುಂದೆ ಹೋಗಿ ಗಂಡು ಮಕ್ಳುಗಳು ಬ್ಯುಸಿ ಆಗಿಬಿಟ್ಟಿದ್ರು. ಹಂಗಾಗಿ ನನ್ನ ಫೋನಿಗೆ ಅಷ್ಟು ಕ್ಲಿಯರ್ ಆ್ಯಂಡ್ ಕ್ಲಾರಿಟಿಯಾಗಿ ಕಾಣಿಸಿಲ್ಲ. ಬಟ್ ಪರವಾಗಿಲ್ಲ, ಆದಷ್ಟು ಏನು ವೀಡಿಯೋ ಕ್ಯಾಪ್ಚರ್ನ ಇಟ್ಕೊಳ್ಳೋದಕ್ಕೆ ನನ್ನ ಕೈಲಾದಷ್ಟು ಟ್ರೈ ಮಾಡಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಫೈನಲಿ ಈಗ ಒಳಗಡೆ ಹೋಗ್ತಾ ಇದೆ ಮಾರಮ್ಮ ತಾಯಿ. ಇವಾಗ ಅದು ಅವ್ರನ್ನ ಕರ್ಕೊಂಡೋಗಿ ಒಳಗಡೆ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ತಾಯಿಗೆ ಎಲ್ಲರೂ ಪೂಜೆ ಮಾಡುವಂಥದ್ದು. ಅದಕ್ಕೂ ಮೊದಲು ತಾಯಿ ಹೋದ್ಮೇಲೆ ತಾಯಿ ಜೊತೆಗೇನೆ ಹೋಗುವಂಥದ್ದು. ಈ ಬಾಯಿ ಬೀಗ, ಕುವಾಲಿ ಬೀಗ ಈ ಥರ ಎಲ್ಲ ಹರಕೆಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಅವರು ಕಂಪಲ್ಸರಿ ದೇವ್ರ ಜೊತೆನೇ, ದೇವ್ರು ಎಷ್ಟೊತ್ತು ಊರಲ್ಲಿ ಮೆರವಣಿಗೆ ಮಾಡುತ್ತೆ ಅಷ್ಟೊತ್ತೂ ಮಾಡಬೇಕು. ಅವ್ರಿಗೆ ತುಂಬ ಅಂದರೆ ತುಂಬಾ ರಿಸ್ಕ್ ಇರುತ್ತೆ. ದೇವರೆಲ್ಲ ಸಿಟಿಗಳಲ್ಲಿ ಗೊತ್ತಲ್ಲ, ತುಂಬ ದೂರದೆಲ್ಲ ಓಡಾಡಬೇಕು. ಅಲ್ಲೆಲ್ಲ ಓಡಾಡ್ಕೊಂಡೇ ದೇವಸ್ಥಾನದ ಹತ್ರ ಬಂದು ದೇವ್ರೊಳಗಡೆ ಹೋಗ್ತಿದ್ದಂಗೆ ಅವ್ರಿಗೆ ಬಾಯಿ ಬೀಗ, ಕುವಾಲಿ ಬೀಗ ಎಲ್ಲ ತೆಗೆದು ಮೊದಲು ಅವ್ರಿಗೆ ದರ್ಶನಕ್ಕೆ ಬಿಡ್ತಾರೆ. ಅವ್ರ ದರ್ಶನ ಎಲ್ಲ ಆದಮೇಲೆ ಇನ್ನು ಬಾಕಿಯವರು ಹೋಗುವಂಥದ್ದು. ನಾವು ಕೂಡ ಅಷ್ಟೇ, ನಾವು ಬೇಗನೆ ಹೋಗಿದ್ವಿ, ಒಳಗಡೆನೇ ನಿಂತಿದ್ವಿ. ಒಳಗಡೆ ಹೋದವರೇನೆ ದರ್ಶನ ಮಾಡಿಕೊಂಡು ಬಂದು ಇಲ್ಲಿ ಅಕ್ಕ ಮಗಳು ಮತ್ತು ಅಕ್ಕನೂ ಅವ್ರ ಗಿತ್ತಿ ಅವ್ರ ಮಕ್ಕಳು ಎಲ್ಲರೂ ಸಿಕ್ಕಿದ್ರು. ಗುಂಪು ಗುಂಪಲ್ಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹೆಂಗೆ.
ಇವತ್ತು ಇವಳು ಪೂಜೆ ಮಾಡ್ತಾಳ ಇಲ್ಲ ನಾಳೆಗ್ ಮಾಡ್ತಾಳ?
ಊರವರೆಲ್ಲ ಹೋಗಿ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಮನೆಗೆ ಹೋದ್ರೆ ಸಾಕು ಅಂತ ಇದ್ರೆ, ನೋಡಿ ಇಲ್ಲಿ ನನ್ ತಂಗಮ್ಮ 10 ಗಂಟೆ ಆದ್ರು, 10 ಗಂಟೆ ಆದ್ರೂ ಮೇಕೇಳ್ದೆ.
ಅಲ್ಲಿ ಕ್ರೌಡ್ ಜಾಸ್ತಿ ಐತೆ, ಏನ್ ಮಾಡೋದು?
ಅದು ಚಪ್ಲು ಬಟ್ಟೆ, ಚಪ್ಲು ಬಟ್ಟೆ ಹಾಕ ಎಷ್ಟು ಚೆನ್ನಾಗಿ ಕೂತೋಳೆ.
ನಿಂತ್ಕೊಂಡ್ಬಿಟ್ಟು ಮುರ್ದಾಕ್ಬಿಡ್ತಾರೆ ಅಂತ.
ಇವತ್ತೇ ಮನೆಗೆ ಹೋಗಿ ಊಟ ಮಾಡಿಯೋ ಬೆಳಗ್ಗೆಗೆ ಎದ್ದೋದ್ಯೋ?
ಹೋಗೋದ ಲೇಟ್ ಆಗಿ ಸ್ವಲ್ಪ.
ಬಿಟ್ರೆ ಬೆಳಗ್ಗೆಗೆ ಕಳಿಸ್ತಾರೆ, ಹೋಗು ಬೆಳಗ್ಗೆಗೆ.
ರಶ್ ಜಾಸ್ತಿ ಕಣಕ್ಕ.
ಬೇಗ ಬರ್ಬೇಕಾಗಿತ್ತು.
ಅಯ್ಯೋ, ಅರ್ಧ ಗಂಟೆ ಟೈಮ್ ಆಯ್ತು ಕುತ್ಕೊಂಡಿಲ್ಲಿ.
ಹಿಂಗೆ ಇನ್ನೂ ಅರ್ಧ ಗಂಟೆ ಕುತ್ಕೊಂಡ್ರು ಅವ್ರು ಖಾಲಿ ಹಾಕಿಲ್ಲ ಬಿಡು. ಬಾಯ್,
ಸರಿ,
ಬಾಯ್ ಬಾಯ್. ನಿಧಾನಕ್ಕೆ ಮಾಡಿಸ್ಕೊ.
ಆಯ್ತಾ?
ಹಾ, ಪೂಜೆ ಆಗ್ಲೇ ಇತ್ತು.
ಪೂಜೆ ಆಯ್ತಾ? ಏ, ಕೇಕ್ ತಗೋಬಾ ಮನೆಗೆ ಏನಾರು.
ಕೊಟ್ಟಳ ಕೇಳು ಫಸ್ಟು.
ಏನಿಲ್ಲ, ಮಕ್ಕ ಕಂಡ್ರಿಂದ ಏನಿಲ್ಲ, ಮಿಸ್ ಗಿಸ್ ಮಾಡುವ.
ಮಿಸ್ ಮಾಡಿಲ್ವಾ ನಾನು?
ಡೈರೆಕ್ಟ್ ಕಂಡಲ್ಲ ಮಾಡು.
ಇಲ್ಲಮ್ಮ, ಮಿಸ್ ಮಾಡಿಲ್ವಾ ನಾನು?
ಓ, ನನ್ ಫೋನು ಮಾಡಿದ್ಯಲ್ಲ, ನನ್ ಫೋನು ಮಾಡಿದ್ಯಲ್ಲ.
ಅವಳಿಗೇನ್ ಗೊತ್ತು, ನಂಗೇನ್ ಗೊತ್ತು?
ಈಗ್ಲೇ ಮಿಸ್ ಮಾಡ್ತೀನಿ, ಕೇಕ್ ಕೊಟ್ಟಿಯಾ?
ತಂಬಿಟ್ಕೊಡ್ತೀನಿ, ಏನೋ
ಏ ಅಲ್ಕ ಅಕ್ಕ ಅಲ್ಲಿ ಕಾಯ್ತವ್ರೆ. ಬಾಯ್ ಬಾಯ್ ಬಾಯ್.
ಬಾಯ್.
ನೋಡಿ ಫ್ರೆಂಡ್ಸ್, ಒಂದ್ ರೌಂಡ್ ಪೂರ್ತಿ ನಿಂತವ್ರೆ. ಪೂಜೆ ಶುರುವಾಗ ಅರ್ಧ ಗಂಟೆ ಆದ್ರೂನು ಇನ್ನು ಕಾಲ್ ಭಾಗ ಜನ ಕೂಡ ಕಡಿಮೆ ಆಗಿಲ್ಲ. ಇದು ಪೂಜೆ ವ್ಯವಸ್ಥೆ.
ಹಾಗೆ ಆ ಕಡೆ ಅಕ್ಕನ್ನೆಲ್ಲ ಮಾತಾಡಿಸ್ಕೊಂಡು ಅವರು ಆ ಕಡೆ ರೋಡ್ ಅವ್ರು ಹೋಗೋದು, ಈ ಕಡೆ ರೋಡ್ ನಾನು ಬರೋದು. ಅವರು ಸರಿ ಹೋಗ್ತೀವಿ ಅಂತ ಹೇಳಿ ಹೊರಟ್ರು. ಅವ್ರು ಹೋದ್ಮೇಲೆ ನಾವು ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಬಂದರೆ ನೀವು ನೋಡ್ತಾ ಇರ್ತೀರ, ನನ್ನ ಒಂದಷ್ಟು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ. ಅಲ್ಲಿ ನನ್ನ ಹಿಂದೆಗಡೆ ಫ್ರೀಯರ್ ಬಿಟ್ಕೊಂಡಿರೋದು ಬಂದು ನಮ್ಮ ನಾದಿನಿ ಮಗಳು ಸುಷ್ಮಾ ಅಂತ ಹೇಳಿ ಅವಳು, ಮತ್ತು ಇನ್ನು ಪಾಪುನ ಎತ್ಕೊಂಡಿರೋಳು ಬಂದು ನಮ್ಮ ಹಸ್ಬೆಂಡ್ ಕಸಿನ್ ಸಿಸ್ಟರು, ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ ಇರೋದು. ನಾವಿಷ್ಟು ಜನ ಈ ಕಡೆಯಿಂದ ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿ ಸೆಲ್ಫಿ ತೊಗೊಂಡು ಹೊರಟ್ವಿ. ನೋಡಿ, ಅದು ಟೈಮು ಮಿನಿಮಮ್ ಅಂದರೆ ಒಂದು 9:30, 10 ಈ ಥರ ಆಗಿದೆ ಅಂತ ಅನ್ಕೋತೀನಿ. ಆದರೂ ಎಷ್ಟೊಂದು ರಶ್ ಐತೆ, ಎಷ್ಟೊತ್ತಿಗೆ ಮುಗಿಸ್ಕೊ ಹೋಗ್ತಾರೋ ಇವರೆಲ್ಲರೂ ಅನ್ನಿಸ್ತೈತೆ. ಪೂಜೆ ಎಲ್ಲ ಮುಗಿಸ್ಕೊ ಬಂದಿದ್ದಾಯಿತು, ಊಟ ಹಾಕೊಟ್ಟಿದ್ದೀನಿ. ಟೈಮ್ ಎಷ್ಟು ಗೊತ್ತಾ ಫ್ರೆಂಡ್ಸ್? ಟೈಮ್ ಬಂದು 11:05 ಆಗಲೇ. ಈಗ ಊಟ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿಸ್ಕೊ ಬಂದಿದ್ದೆ ಲೇಟ್ ಆಯಿತು. ರಶ್ಶು ನೋಡಿದ್ರಲ್ಲ ನೀವು ಕೂಡ. ಅದು ನಾವು ಬೇಗ ಹೋಗಿದ್ದಕ್ಕೆ ಮತ್ತು ಈ ಕಡೆ ಸ್ವಲ್ಪ ಜಾಗ ಸಿಕ್ಕಲಾಗಿ ಬೇಗ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲ ಅಂತಂದಿದ್ದಿದ್ರೆ ನಮ್ಮದು ಕೂಡ ಅದೇ ಕತೆ ಆಗ್ತಿತ್ತು. ಆ್ಯಂಡ್ ಅಕ್ಕಿ ನೆನೆಲಿಕ್ಕೆ ಹಾಕಿ ಹೋಗಿದ್ನಲ್ಲ, ಸಂಪನ ಕೂಡ ರುಬ್ಬಿಟ್ಬಿಡೋಣ ಅಂತ ಹೇಳಿ ರುಬ್ತಾ ಇದ್ದೆ. ಇಡ್ಲಿಗೆ ನೆನೆಸಿದ್ದೀನಿ, ಆಯಿತು ರುಬ್ಬಿ. ಇದನ್ನು ಇವಾಗ ಮಿಕ್ಸ್ ಮಾಡಿ ಇಟ್ಬಿಟ್ಟು ಅಡುಗೆ ಮನೆ ನೋಡಿ ಹೆಂಗೆ ಮಾಡಿಟ್ಟು ಹೋಗಿದ್ದೀನಿ. ಬೆಲ್ಲ ಪಾನಕ ತೆಗ್ದಿರೋದು ಹಂಗೆ ಇಟ್ಟಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನಾನು ಊಟ ಮಾಡಿಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಊಟ ಮಾಡೋಷ್ಟರಲ್ಲಿ 11:30 ಆಯ್ತಿತ್ತೆ. ಊಟ ಮಾಡಿಕೊಂಡು ತಾಚಿ ಮಾಡಬೇಕು. ಇವತ್ತೆಲ್ಲ ಬರೀ ಇದೇ ಆಯಿತು ಕೆಲಸ ಓಡಾಡೋದು ಅಂತೇಳಿ. ಫೈನಲಿ ಇಷ್ಟೊಂದು ಮುಗಿಸ್ಬಿಟ್ಟು ಇವಾಗ ಊಟ ಮಾಡ್ಕೊಂಡು ಮಲಗ್ತೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಈಗ ಹಾಕಿರುವಂಥ ಎಲ್ಲ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅವು ಕೂಡ ಹೆಂಗಿದ್ವು ಅಂತ ತಿಳಿಸಿ. Until then, take care, bye and love you all.